ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಉಚಿತ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಈಗ ಕೇವಲ ಸೆಪ್ಟೆಂಬರ್ ತಿಂಗಳ ಉಚಿತ ಅಕ್ಕಿ ಹಣ ಮಾತ್ರನೇ ಬಿಡುಗಡೆ ಆಗಿದೆ. ಇನ್ನೂ 3 ತಿಂಗಳ ಉಚಿತ ಅಕ್ಕಿ ಹಣ ಕೊಡಬೇಕಲ್ವಾ, ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಉಚಿತ ಅಕ್ಕಿ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ? ಇವಾಗ 4 ತಿಂಗಳ ಉಚಿತ ಅಕ್ಕಿ ಹಣನ ಕೊಡಬೇಕಾಗಿತ್ತು ಸರ್ಕಾರ. ಸೊ ಫೈನಲಿ ಸೆಪ್ಟೆಂಬರ್ ತಿಂಗಳ ಉಚಿತ ಅಕ್ಕಿ ಹಣ ಮಾತ್ರನೇ ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ತುಂಬ ಸ್ಪೀಡಾಗಿ ಬರ್ತಾ ಇಲ್ಲ, ತುಂಬ ಸ್ಲೋ ಆಗಿ ಬರ್ತಾ ಇದೆ. ಪ್ರತಿದಿನವೂ ಕೂಡ ತುಂಬ ತುಂಬ ಕಡಿಮೆ ಫಲಾನುಭವಿಗಳಿಗೆ ಬರ್ತಾ ಇದೆ. ಬಿಡುಗಡೆ ಮಾಡಿ ಆಲ್ಮೋಸ್ಟ್ ಒಂದು ವಾರ ಆಗೋದಕ್ಕೆ ಬಂತು. ಇನ್ನೂ ಕೂಡ ಆಲ್ಮೋಸ್ಟ್ ಒಂದು 50 to 70% ಅಷ್ಟು ಫಲಾನುಭವಿಗಳಿಗೆ ಅಷ್ಟೇ ಬಂದಿರ್ಬೋದು. ಪ್ರತಿದಿನವೂ ಕೂಡ ಹಣ ಬರ್ತಾ ಇದೆ. ಇವಾಗ 4 ತಿಂಗಳ ಹಣ ಕೊಡಬೇಕಾಗಿತ್ತು. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 4 ತಿಂಗಳ ಹಣನ ಕೊಡಬೇಕಾಗಿತ್ತು. ಆದರೆ ಕೇವಲ ಒಂದು ತಿಂಗಳದ್ದು ಮಾತ್ರನೇ ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ 3 ತಿಂಗಳ ಹಣ ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ಈ ಒಂದು ಕ್ವಶನ್ನು ಹಾಗೆ ಕಮೆಂಟು ಕೂಡ ಬರ್ತಾಯಿತ್ತು, ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸರು ಕೂಡ ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಇವಾಗ ಆಲ್ರೆಡಿ 3 ತಿಂಗಳ ಹಣ ಏನು ಕೊಡಬೇಕು, ಆಲ್ರೆಡಿ ನಾವು ಹಣನ ಸರ್ಕಾರದಿಂದ ಬಿಡುಗಡೆ ಮಾಡಾಗಿದೆ, ಫಲಾನುಭವಿಗಳ ಖಾತೆಗೆ ಬರಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ತಿಳಿಸಿದ್ದಾರೆ. ಬಟ್ ಆದರೆ ಇಲ್ಲಿ ಆಹಾರ ಇಲಾಖೆಯಿಂದ ಆಗಲಿ, ಆಹಾರ ಇಲಾಖೆ ಸಚಿವರಾದಂಥ KH Muniyappa sir ಆಗಲಿ, ಅವ್ರು ಏನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿಲ್ಲ. ಆ ಸೆಪ್ಟೆಂಬರ್ ತಿಂಗಳ ಹಣ ಏನು ಬಿಡುಗಡೆ ಮಾಡಿದ್ರು ಅದ್ರ ಬಗ್ಗೆನೂ ಕೂಡ ಏನೂ ಅಪ್ಡೇಟ್ ಇಲ್ಲದೆ ಸಡನ್ನಾಗಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಈಗ ಇದ್ರ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಡ್ತಾರೆ. ಅತಿ ಶೀಘ್ರದಲ್ಲಿ ಹಣ 3 ಕಂತಿನ ಹಣನೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಖಂಡಿತವಾಗ್ಲೂ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಅವರು 3 ದಿನದ ಹಿಂದೆಯೇ ಹೇಳಿದರು ಸಿಎಂ ಸಿದ್ದರಾಮಯ್ಯ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಫೈನಲಿ 24 ಡೇಟು, ಇನ್ನೊಂದು 6 ದಿನ ಹೋದರೆ ಈ ತಿಂಗಳು ಕೂಡ ಮುಗಿದೋಗುತ್ತೆ. ಮತ್ತು ಈ ತಿಂಗಳು ಕೂಡ ಸೇರಿಕೊಂಡ್ರೆ 4 ತಿಂಗಳ ಉಚಿತ ಅಕ್ಕಿ ಹಣ ಬರಬೇಕಾಗುತ್ತೆ. ಈಗ ಜನವರಿದು ಸೇರಿದರೆ 4 ತಿಂಗಳ ಉಚಿತ ಅಕ್ಕಿ ಹಣ ಬರಬೇಕಾಗುತ್ತೆ. ಯಾವಾಗ ಕೊಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಿಡುಗಡೆ ಮಾಡಾಗಿದೆ ಅಂತ ಹೇಳ್ಬಿಟ್ಟು ಮಾತ್ರ ತಿಳಿಸಿದ್ದಾರೆ ಸರ್ಕಾರದಿಂದ. ಆದರೆ ಇಂಥ ದಿನವೇ ಬರುತ್ತೆ, ಇವಾಗಲೇ ಬರುತ್ತೆ ಅಂತ ಖಂಡಿತವಾಗ್ಲೂ ಹೇಳೋದಕ್ಕಾಗಲ್ಲ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬರೋದು ಡೌಟೇನೆ. ಯಾಕಂತಂದರೆ ಇನ್ನೊಂದು 6 ದಿನ ಉಳಿದಿದೆ. ಜೊತೆಗೆ ಸೆಪ್ಟೆಂಬರ್ ತಿಂಗಳದು ಕೂಡ ಈ ತಿಂಗಳಲ್ಲೇ ಬಿಡುಗಡೆ ಮಾಡಿರೋದ್ರಿಂದ ಈ ತಿಂಗಳಲ್ಲಿ ಬಹುಶಃ ಬರೋದು 3 ಕಂತಿನ ಹಣ ಬರೋದು ಬಹುಶಃ ಕಷ್ಟ ಅನಿಸುತ್ತೆ. ನೀವು ನೋಡಿರ್ಬೋದು ಇದುವರೆಗೂ ಈ ಏನು ಉಚಿತ ಅಕ್ಕಿಯನ್ನು ಕೊಡ್ತಾ ಇದ್ದಾರಲ್ವ, ಅವಾಗಿಂದನೂ ಕೂಡ ಹಣ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ.
ಯಾವ 2 ಕಂತನ್ನು ಕೂಡ ಒಟ್ಟಿಗೆ ಬಿಡುಗಡೆ ಮಾಡಿಲ್ಲ ಅಲ್ವಾ? ನಿಮಗೂ ಕೂಡ ಗೊತ್ತೇ ಇದೆ, 2 ಕಂತನ್ನು ಯಾವ ಸರಿನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡಿಲ್ಲ. ಸೊ ಆ ಒಂದು ಲೆಕ್ಕದಲ್ಲಿ ನೋಡಿದರೆ ಇವಾಗ ಏನು 3 ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂದಿದ್ದಾರಲ್ಲ, ಸೊ ಅದನ್ನು ನೋಡಿದರೆ ಖಂಡಿತವಾಗ್ಲೂ 3 ಕಂತು ಕೂಡ ಬರೋದಿಲ್ಲ. ಆಲ್ಮೋಸ್ಟ್ ಈ ಸೆಪ್ಟೆಂಬರ್ ತಿಂಗಳ ಹಣ ಎಲ್ಲರಿಗೂ ಕೂಡ ಕೊಟ್ಟಾಗಿ ಕ್ಲಿಯರ್ ಆದಮೇಲೆ ಅಕ್ಟೋಬರ್ದು ಬಿಡುಗಡೆ ಮಾಡ್ತಾರೆ ಅನಿಸುತ್ತೆ. ಬಹುಶಃ ಅಕ್ಟೋಬರ್ದು ಮುಂದಿನ ತಿಂಗಳಲ್ಲಿ ಬರ್ಬೋದು ಅನಿಸುತ್ತೆ. 3 ಕಂತಿನ ಹಣನೂ ಕೂಡ ಒಟ್ಟಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ 4 ಕಂತಿಂದ ಕೊಡಬೇಕಾಗಿತ್ತಲ್ವ, ಹಂಗಂತಂದಿದ್ರೆ 4 ಕಂತಿಂದು ಒಟ್ಟಿಗೆ ಕೂಡ ಬಿಡುಗಡೆ ಮಾಡ್ತಿದ್ರು. ಇವಾಗ ಒಂದು ಕಂತಿಂದ ಮಾತ್ರ ಬಿಡುಗಡೆ ಮಾಡಿರೋದು ನೋಡಿದರೆ ಮೇ ಬಿ ಬಹುಶಃ 3 ಕಂತಿಂದು ಕೂಡ ಒಟ್ಟಿಗೆ ಬರೋದಿಲ್ಲ ಅನಿಸುತ್ತೆ. ಈಗ 3 ಕಂತಿನ ಹಣನೂ ಕೂಡ ಕೊಡಬೇಕಂದ್ರೆ ಸರ್ಕಾರಕ್ಕೂ ತುಂಬ ಹೊರೆ ಆಗುತ್ತೆ ಅಂತಲೇ ಹೇಳಬೇಕು. ಎಷ್ಟು ಕೋಟ್ಯಾಂತರ ಜನಕ್ಕೆ ಕೊಡಬೇಕಲ್ವಾ? ಸೊ ಒಬ್ಬೊಬ್ರಿಗೆ 500, 1000 ರೂಪಾಯಿ ಅಂತಂದರೆ ಎಷ್ಟೋ ಕೋಟ್ಯಾಂತರ ರೂಪಾಯಿ ದುಡ್ಡಾಗುತ್ತೆ. ಆ ಒಂದು ಲೆಕ್ಕದಲ್ಲಿ ನೋಡಿದರೆ 3 ಕಂತಿನ ಹಣ ಒಟ್ಟಿಗೆ ಬರೋದು ಸ್ವಲ್ಪ ಕಷ್ಟನೇ, ಸ್ವಲ್ಪ ಡೌಟೇನೆ. ಬಹುಶಃ ಈ ತಿಂಗಳಲ್ಲಂತೂ ಖಂಡಿತವಾಗ್ಲೂ ಉಳಿದಂಥ 3 ಕಂತಿನ ಹಣ ಏನಿದೆ ಅದು ಬರೋ ಚಾನ್ಸಸ್ಸು ಇಲ್ಲ. ಈ ತಿಂಗಳಲ್ಲಿ ಆಲ್ರೆಡಿ ಒಂದು ಕಂತಿನ ಬಿಡುಗಡೆ ಮಾಡಿದ್ದಾರೆ, ಮೇ ಬಿ ಮುಂದಿನ ತಿಂಗಳಲ್ಲಿ ಒಂದು ಕಂತಿನ ಬಿಡುಗಡೆ ಮಾಡ್ಬೋದು ಅನಿಸುತ್ತೆ. ಇದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂದರೆ ಮತ್ತೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸಿದ್ದರಾಮಯ್ಯ ಸರ್ ಹೇಳಿದ್ದು ಮಾತ್ರ ಈ 3 ದಿನದಿಂದ ಅಪ್ಡೇಟ್ ಕೊಟ್ಟರು, 3 ತಿಂಗಳ ಹಣನೂ ಕೂಡ ಬಿಡುಗಡೆ ಮಾಡಿದ್ದೀವಿ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಿಡುಗಡೆ ಮಾಡಿದ್ರೆ ಬರೋದಕ್ಕೆ ಇಷ್ಟೊಂದು ಲೇಟ್ ಆಗಲ್ಲ, ಬಹುಶಃ ಬಿಡುಗಡೆ ಮಾಡಿಲ್ಲ ಅಂತ ಅನಿಸುತ್ತೆ. ಸೊ ಅವರು ಯಾಕಂದರೆ ಜನಗಳು ಕೂಡ ಆಕ್ರೋಶನ ವ್ಯಕ್ತಪಡಿಸಬಾರ್ದಲ್ವ. ಈಗ 3 ತಿಂಗಳು 4 ತಿಂಗಳು ಹಣಗಳನ್ನ ಇಟ್ಕೊಂಡ್ರೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾರಿಗಾದರೂ ಸಿಟ್ಟು ಬರೋದು ಸಹಜನೇ. ಸೊ ಹಾಗಾಗಿ ಜನಗಳು ಆಕ್ರೋಶ ವ್ಯಕ್ತಪಡಿಸಬಾರ್ದು ಅಂತ ಈ ರೀತಿಯೂ ಕೂಡ ಹೇಳಿರೋ ಚಾನ್ಸಸ್ಸು ಕೂಡ ಇರುತ್ತೆ. ಅದನ್ನು ಹೇಳೋಕ್ಕಾಗಲ್ಲ, ಈ ತಿಂಗಳಲ್ಲೇ ಬರುತ್ತೋ ಇಲ್ವೋ ಅಂತೇಳ್ಬಿಟ್ಟು, ಅಥವಾ ಮುಂದಿನ ತಿಂಗಳಲ್ಲಿ ಬರುತ್ತೋ, ಮುಂದಿನ ತಿಂಗಳು ಬರೋದಿಲ್ವೋ. ಖಂಡಿತವಾಗ್ಲೂ ಸರ್ಕಾರ ಯಾವಾಗ ಯಾವಾಗ ಹಣನ ಬಿಡುಗಡೆ ಮಾಡ್ತಾರೆ, ಸುಮಾರು ಬಾರಿ ಅಪ್ಡೇಟನ್ನು ಕೊಡ್ತಾರೆ. ಇವಾಗಲೇ ಬಿಡುಗಡೆ ಮಾಡ್ತೀವಿ, ಇನ್ನೊಂದು 3 ದಿನದಲ್ಲಿ ಮಾಡ್ತೀವಿ, ಈ ವಾರದಲ್ಲಿ ಮಾಡ್ತೀವಿ, ಮುಂದಿನ ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಹೇಳಿದ ಡೇಟಿಗೆ ಯಾವಾಗಲೂ ಕೂಡ ಕೊಡ್ತಾ ಇಲ್ಲ. ಹಾಗಾಗಿ ಭರವಸೆ ಇಲ್ಲ ಇದೇ ತಿಂಗಳಲ್ಲಿ ಬರುತ್ತೋ ಮುಂದಿನ ತಿಂಗಳಲ್ಲಿ ಬರುತ್ತೋ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದು ಹಣ ಬಂದಾಗಲೇ ಬಂತು ಅಂದ್ಕೋಬೇಕಷ್ಟೇ. ಇದಿಷ್ಟು ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಅಪ್ಡೇಟು. ಯಾಕಂದರೆ ತುಂಬ ಜನ ಕೇಳ್ತಾಯಿದ್ರು ಯಾವಾಗ ಬರುತ್ತೆ, 4 ತಿಂಗಳದ್ದು ಕೊಡಬೇಕಾಗಿತ್ತು, ಇವಾಗ 1 ತಿಂಗಳದ್ದು ಮಾತ್ರನೇ ಕೊಟ್ಟಿದ್ದಾರಲ್ಲ, ಇನ್ನು 3 ತಿಂಗಳದ್ದು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಮೆಂಟ್ ಬರ್ತಾಯಿತ್ತು. ಸೊ ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. I hope ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ತುಂಬಾ ಧನ್ಯವಾದ.